ಈಗ ನೋಡಿರಿ, ಸಾರು ಮಾಡ್ತಾಯಿದ್ದೀನಿ. ಸಾರಿಗೆ ಬೇಳೆ ಕುದಿಸ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಸಾರು ಮಾಡ್ಕೋತೀನಿ. ಸಾರು ಮಾಡಿ ಒಂದು ಸ್ವಲ್ಪ rice ಮಾಡಿಬಿಡೋಣ ಮಧ್ಯಾಹ್ನ ಊಟಕ್ಕೆ. ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡ್ಕೊಂಬಿಡೋಣ. ಇದು ಚೆನ್ನಾಗಿ ಘಮ ಘಮ ಅನ್ನುತ್ತೆ ಸಾರು. ಈ ಥರ ಜಜ್ಜಿ ಹಾಕಿದರೆ ಬೆಳ್ಳುಳ್ಳಿನ ಘಮ ಘಮ ಅನ್ನುತ್ತೆ ಸಾರು. ಒಂದು ಟೊಮೆಟೊ, ಒಂದು ಸ್ವಲ್ಪ ಹುಂಚೆಹುಳಿ ಹಾಕಿ ಸಾರು ಮಾಡಿ. ಮೊದಲಿನ ಸ್ವಲ್ಪ ಚೆನ್ನಾಗಿ ಈ ಥರ ತೊಳೆದ್ಬಿಟ್ಟು ನೆನೆ ಹಾಕೋಣ. ನೋಡಿ, ಚೆನ್ನಾಗಿರಬೇಕು ಟೊಮೆಟೊ. ಸಮ್ಟೈಮ್ಸ್ ಏನಾಗುತ್ತೆ, ಹುಳುಗಳೆಲ್ಲ ಇರುತ್ತೆ ಟೊಮೆಟೊಲ್ಲಿ, ನೋಡಿ ಹಾಕಬೇಕಾಗುತ್ತೆ. ಈ ನಡುವೆ ಥ್ರೂ ಯಾವುದು ಕರ ನೋಡೋದು ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಎಲ್ಲ ಒಮ್ಮೊಮ್ಮೆ ಹುಳು ಎಲ್ಲ ಇರುತ್ತೆ. ಒಂದು ವಿಡಿಯೋ ಹಾಕ್ತೀನಿ ನೋಡಿ ನಿಮಗೆ. ಅದರಲ್ಲಿ ನೋಡೋದಕ್ಕೆ ಟೊಮೆಟೊ ಸಖತ್ತಾಗಿದೆ, ಅದ್ರ ಒಳಗಡೆ ಹುಳು ಓಡಾಡ್ತಾ ಇತ್ತು. ಸೊ ಅವಾಗಿಂದ ನಾನು ಏನು ಮಾಡ್ತೀನಿ, ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಹಾಕ್ತೀನಿ ಟೊಮೆಟೊನ. ನೋಡಿ, ಈ ಪಾರ್ಟ್ ತೆಗಿಬೇಕಂತೆ, ತೆಗೆದು ಹಾಕೋದು ಒಳ್ಳೆಯದು. ಸೊ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಸಾರಿಗೆ, ಖಾರ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಖಾರನೇ ಆಗಲ್ಲ. ಸೊ ಒಂದಲ್ಲ ಎರಡು ಹಾಕೋಣ, ಇನ್ನು ಅಷ್ಟೊಂದು ಖಾರ ಇಲ್ಲ ಇದು. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಪಲ್ಯ ಮಾಡಬೇಕಿತ್ತು, ಆದರೆ ಲೇಟ್ ಆಗುತ್ತೆ. ಸೊ ಅದನ್ನು ಆಮೇಲೆ ಮಾಡೋಣ ಅಂತ ಹೆಚ್ಚಿಟ್ಟಿದ್ದೀನಿ. ಇದು recipe ತೋರಿಸ್ತೀನಿ ನಿಮ್ಮ ಜೊತೆ ಯಾವ ರೀತಿ ಮಾಡೋದಂತ ಹೇಳಿ. ಬಾಳ್ಗೆ ಇಟ್ಕೊಂಡಿನಿ, ಬಾಳ್ಗೆ ಕಾತೈತಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದು ಸಿಂಪಲ್ಲಾಗಿ ಮಾಡೋ ಸಾರು, ಅಂದರೆ ಬೇಗ ನಾವೆಲ್ಲ ಹೊರಗೆ ಹೊಂಟೇವೆ ಅಂದಾಗ ಭಾಳ ಈಸಿಯಾಗಿ ಮಾಡ್ಕೊಳ್ಳೋಂಥ ಸಾರು ಇದು. ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮೇಲೆ ಚಲೋ ಕಾಯ್ಬೇಕು ಯಾವಾಗಲೂ ಎಣ್ಣೆ, ಅಂದಾಗ ಅದು ರುಚಿ ಕೊಡುತ್ತೆ. ಒಮ್ಮೆ ಹಂಗೆ ಈ ಸ ಎಣ್ಣೆ ಸ್ವಲ್ಪ ಬಿಸಿ ಆದಾಗ ಸಾಸಿವೆ ಹಾಕಿಬಿಟ್ರೆ ಅವು ಚಿಟಪಟ ಅನ್ನಂಗಿಲ್ಲ. ಹಂಗೆ ಅನ್ನಿಲ್ಲ ಅಂದ್ರೆ ಅದೇನಾಗ್ತೈತಿ, ರುಚಿ ಬರೋದಿಲ್ಲ. ಹಸಿ ಹಸಿ ಸಾಸಿವೆ ಹಂಗೆ ಇತ್ತಂದ್ರೆ ರುಚಿನೇ ಅನ್ಸೋದಿಲ್ಲ. ಭಾಳ ಜನ ಹಂಗೆ ಮಾಡ್ತಿರ್ತಾರೆ, ಸ್ವಲ್ಪ ಬಿಸಿ ಆದ ತಕ್ಷಣ ಹಾಕಿಬಿಡ್ತಾರೆ, ಅವು ಸರಿಯಾಗಿ ಇದು ಆಗೋದೇ ಇಲ್ಲ. ಸೊ ಚೆನ್ನಾಗಿ ಕಾಯಬೇಕು ಎಣ್ಣೆ. ಎಣ್ಣೆ ಚಲೋತ್ನಾಗ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸೊ ನಾ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಳತ್ತೀನಿ. ನೋಡಿರಿ, ಹಾಕಿದ ತಕ್ಷಣ ಚಟ್ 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 ಅನ್ಬೇಕು ಅವು ಸಾಸಿವೆ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿದಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಜೀರಿಗೆನೂ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಸಾಕು, ಇಷ್ಟು ಸಾಕಾಗುತ್ತೆ. ಹಿಂಗೆ ಹಾಕ್ಕೊಂಡಾದ್ಮೇಲೆ ಇವಾಗ ಕರ್ಬೇವು ಹಾಕ್ಕೊಳ್ಳೋಣ.
ಕರಿಬೇವು ಆದಮೇಲೆ ಇವಾಗ ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಸೊ ಬೆಳ್ಳುಳ್ಳಿ ಚಲೋದನ್ನೇ ಫ್ರೈ ಆಗಲಿ. ಫ್ರೈ ಆದಮೇಲೆ ಏನು ಮಾಡ್ತೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಣ ಖಾರನೂ ಹಾಕ್ತೀವಿ, ಇದು ಸ್ವಲ್ಪ ಖಾರ ಚೆನ್ನಾಗಿ ಕೊಡುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಹುರ್ಕೊಳ್ಳೋಣ ಎಣ್ಣೆ ಒಳಗೆ. ಇವಾಗ ಆ ಬೆಳ್ಳುಳ್ಳಿದೇನು ಘಮ ಬರ್ತಾಯಿದೆ, ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕಬೇಕು. ಜಜ್ಜಿ ಹಾಕಿದಾಗ ಏನಾಗುತ್ತೆ, ಇದು ಬೆಳ್ಳುಳ್ಳಿ ಘಮ ಘಮ ಚೆನ್ನಾಗಿ ಬರುತ್ತೆ, ಇದು ಪರಿಮಳ, ಬೆಳ್ಳುಳ್ಳಿ ಪರಿಮಳ ಚೆನ್ನಾಗಿ ಬರುತ್ತೆ. ಈಗ ನೋಡಿರಿ ಎಲ್ಲ ಚಲೋ ಹೊತ್ತಿನಾಗ ಫ್ರೈ ಆದ್ವು. ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಹಾಕ್ಕೊಳತ್ತೆ ನಾನು. ನಾನು ಇಲ್ಲಿ ಒಂದೇ ಟೊಮೆಟೊ ತೊಗೊಂಡೀನಿ. ಈ ಟೊಮೆಟೊ ಸ್ವಲ್ಪ ಎಣ್ಣೆಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ಮೇಲೆ ಇವಾಗ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕಿದರೆ ಟೊಮೆಟೊ ಬೇಗ ಮೆತ್ತಗಾಗುತ್ತೆ, ಚೆನ್ನಾಗಿ ಇದಾಗ ಮೆತ್ತಗಾದರೆ ಸಾರು ರುಚಿ ಬರುತ್ತೆ. ಇದು ನೋಡಿ, ಸಾರಿಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು ಎರಡು ನಿಮಿಷ ಟೊಮೆಟೊನ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಈ ರೀತಿ ಇದೆಲ್ಲ ಟೊಮೆಟೊ ಒಂದೆರಡೇ ಎರಡು ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ. ಒಂದೆರಡು ನಿಮಿಷ ಮುಚ್ಚಿಡೋಣ. ನೋಡಿ ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ. ಜಾಸ್ತಿ ಹಾಕಲ್ಲ, ಯಾಕಂದರೆ ಆಲ್ರೆಡಿ ನಾನು ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕಿಬಿಟ್ಟೇನಿ, ಅದ್ರದ್ದು ಖಾರನೂ ಇರುತ್ತೆ ಮತ್ತು ಇದು ಸ್ವಲ್ಪ ಖಾರನೂ ಐತಿ. ಸೊ ಒಂದು ಟೇಬಲ್ ಸ್ಪೂನಷ್ಟು ಖಾರ ಹಾಕೇನ ಇದಕ್ಕೆ. ಈ ಖಾರ ಹಾಕೈತಿ ಮತ್ತು ಅರ್ಶಿನ ಪುಡಿ ಆಯಿತು, ಉಪ್ಪು ಆಯಿತು, ಇವಾಗೆಲ್ಲ ಹಾಕಾಗಿದೆ. ಇವಾಗ ಚೆನ್ನಾಗಿ ಕುದೀಲಿ. ಇದಕ್ಕೆ ನಾ ಯಾವುದೇ ರೀತಿ sambar ಪುಡಿ ಏನೂ ಹಾಕ್ತಾಯಿಲ್ಲ, ಯಾಕಂದರೆ ಇದು ಸಿಂಪಲ್ಲಾಗಿ ಮಾಡ್ತಾ ಇರೋಂಥ ಸಾರು. ಸೊ ಇದಕ್ಕೆ ಯಾವುದು sambar ಪುಡಿ ಏನೂ ಹಾಕಲ್ಲ ನಾನು, ಬರೀ ಒಂದು ಇಂಗು ಮಾತ್ರ ಹಾಕಿರೋದಷ್ಟೇ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ, ಸಾಕು. ಯಾಕಂದರೆ ಬೇಳೆ ಹಾಕ್ತೇವಲ್ಲ, ಬೇಳೆಯಲ್ಲೂ ಕೂಡ ನೀರಿರುತ್ತೆ. ಸೊ ಇಷ್ಟು ನೀರನ್ನು ಹಾಕಿದ್ದೀನಿ ನಾನು, ಒಂದು ಗ್ಲಾಸಷ್ಟು ನೀರು ಹಾಕೀನಿ. ಮತ್ತು ಬೇಳೆ ಎಲ್ಲ ಹಾಕಾದ್ಮೇಲೆ ಮತ್ತೆ ನೋಡಿಕೊಂಡು ಹಾಕೋಣ ಅಂತ. ಸೊ ಇವಾಗ ಮು ಇದನ್ನು ಮುಚ್ಚಿಬಿಟ್ಟು ಕುದಿಯಕ್ಕೆ ಬಿಡೋಣ. ಒಂದು ಕುದಿ ಬಂದಮೇಲೆ ಬೇಳೆ ಸೇರಿಸ್ಕೊಳ್ಳೋಣ. ಬೇಳೆ ನೋಡಿ ಕುದಿಸಿದ್ದೀನಿ, ಕುದಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ.
ಇವಾಗ ಕುದಿ ಬಂದಿದೆ. ಕುದಿಸಿಟ್ಟಿರೋಂಥ ಬೇಳೆ, ತೊಗರಿ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸಾರು ಕುದ್ದಿದೆ, ಸಾಕು. ಈ ಹುಳಿ ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬಿಟ್ರೆ ಸಾರು ರೆಡಿಯಾಗಿರುತ್ತೆ. ಒಂದು ಸಲ ಹುಳಿ ಹಾಕಾದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಸಾರು ಮಸ್ತ್ ಕುದ್ದೈತಿ, ಬೇಳೆ ಸಾರು ರೆಡಿ ಆಗೈತಿ.
ಅಂದ್ರೆ ಮತ್ತಲ್ಲಿ ಹೋದ್ರೆ
ನೀವು ಈ recipe ನ ಒಂದು ಸಲ ಮನೆಗೆ ಮಾಡಿ ಟ್ರೈ ಮಾಡಿ ನೋಡಿರಿ.
ಹೌದಾ? ಎಲ್ಲಿ ನೋಡ್ರಿ ಅಲ್ಲಿ ಗದಿ ಮಕ್ಕೊಂದು ಗೇಮ್ ಆಡಕತ್ತಾನ, ದುಡ್ಡು ಕುಂತಾನೆ.